ಚಿಂತಾಮಣಿಯ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಾರ್ವಜನಿಕರನ್ನ ಅನಗತ್ಯವಾಗಿ ಅಲೆದಾಡಿಸುವುದು, ದಾಖಲೆಗಳ ನೆಪದಲ್ಲಿ ನಿಧಾನಗತಿಯಲ್ಲಿ ವರ್ತಿಸುವುದು, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಹಣಕ್ಕಾಗಿ ಒತ್ತಾಯಿಸುವುದು ಮಾಡಿದರೆ ನಿರ್ಭಯವಾಗಿ ಲೋಕಾಯುಕ್ತರಿಗೆ ದೂರು ನೀಡಬೇಕು ಎಂದು ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ತಿಳಿಸಿದರು. ಚಿಕ್ಕಬಳ್ಳಾಪುರ ಲೋಕಾಯುಕ್ತ ವತಿಯಿಂದ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿದ ಅವರು, ನಾಗರಿಕರ ಕುಂದುಕೊರತೆಗಳು, ಅಹವಾಲುಗಳು, ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವುದು ಸರ್ಕಾರಿ ವೇತನ ಪಡೆಯುವ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಸಾರ್ವಜನಿಕರು ನೀಡಿದ ಅರ್ಜಿಗಳು ಕಾನೂನುಬದ್ಧವಾಗಿದ್ದರೆ ನಿಗದಿತ ಅವಧಿಯಲ್ಲಿ ವಿಲೇವಾರಿ ಮಾಡಬೇಕು. ಹೆಚ್ಚಿನ ದಾಖಲೆಗಳು ಅಗತ್ಯವಾದರೆ ಅರ್ಜಿದಾರರಿಗೆ ಒಮ್ಮೆಲೆ ತಿಳಿಪಡಿಸಿ ಹೇಳಬೇಕು. ಒಮ್ಮೊಮ್ಮೆ ಒಂದೊಂದು ದಾಖಲೆಗಳನ್ನ ಕೇಳಿ ಅಲೆದಾಡಿಸಬಾರದು. ಕಾನೂನು ವಿರುದ್ಧವಾಗಿದ್ದರೆ ಹಿಂಬರಹ ನೀಡಬೇಕು ಅಂತ ಹೇಳಿದ್ರು. ಸಾರ್ವಜನಿಕರು ಕೂಡ ಯಾವುದೇ ಸಂಕೋಚ, ಅಧೈರ್ಯ ಪಡದೆ ಧೈರ್ಯವಾಗಿ ದೂರು ನೀಡಬೇಕು. ಲಿಖಿತವಾಗಿ ಅರ್ಜಿ ಸಲ್ಲಿಸಿರುವ ದಾಖಲೆಗಳೊಂದಿಗೆ ದೂರು ನೀಡಬೇಕು. ಲೋಕಾಯುಕ್ತರ ಸ್ಥಾಪನೆಯ ಉದ್ದೇಶವೇ ಸಾರ್ವಜನಿಕರ ಕುಂದುಕೊರತೆಗಳನ್ನು ಬಗೆಹರಿಸುವುದು ಎಂದರು. ಪ್ರತಿ ಜಿಲ್ಲೆಯಲ್ಲೂ ಲೋಕಾಯುಕ್ತ ಕಚೇರಿಗಳನ್ನು ತೆರೆಯಲಾಗಿದೆ. ಪ್ರತಿ ತಾಲೂಕಿನಲ್ಲೂ ತಿಂಗಳಿಗೊಮ್ಮೆ ಸಭೆಗಳನ್ನು ನಡೆಸಲಾಗುತ್ತಿದೆ. ಸರ್ಕಾರಿ ವೇತನ ಪಡೆಯುವ ನೌಕರರ ವರ್ತನೆ, ನಡವಳಿಕೆ ಸಮರ್ಪಕವಾಗಿ ಇರದಿದ್ರೂ ದೂರು ನೀಡಬಹುದು. ಸರ್ಕಾರಿ ಕಾಮಗಾರಿಗಳ ಕಳಪೆ ಅಂದಾಜು ಪಟ್ಟಿಯಂತೆ ಮಾಡದಿರುವ ಕುರಿತು ದೂರುಗಳು ನೀಡಬಹುದು ಎಂದರು. ಸರ್ಕಾರಿ ಕಾಮಗಾರಿಗಳ ಕಳಪೆ ಅಂದಾಜು ಪಟ್ಟಿಯಂತೆ ಮಾಡದಿರುವ ಕುರಿತು ದೂರುಗಳು ನೀಡಬಹುದು ಎಂದರು.
ಸರ್, ಒಂದೇ ಒಂದು ಕೇಳಿ
ನಮ್ಮ ಮನೆಗೆ ಹೋಗುವ ದಾರಿಯನ್ನು ಒತ್ತುವರಿ ಮಾಡಿಕೊಂಡಿದ್ದು ನಮಗೆ ಓಡಾಡಲು ಅನಾನುಕೂಲವಾಗಿದ್ದು ಅದನ್ನು ತೆರವುಗೊಳಿಸಿ ನಮಗೆ ನ್ಯಾಯ
ಫೈಲ್ ಇಲ್ಲ, ಫೈಲ್ ಇಲ್ಲ ಸರ್. ಇವಾಗ ಹಿಂಗೆ ಹೇಳ್ತಾರೆ. ಏನು ಸರ್ ಮಾಡೋದು ನಾವು?
ಒಂದು ನಿಮಿಷ, ಇದ್ರದ್ದು ಸರ್ಟಿಫೈಡ್ ಕಾಪಿ ಇದೆಯಾ?
ನೋಡಿ ಸರ್,
ಒಂದು ನಿಮಿಷ, ಇದ್ರದ್ದು ಸರ್ಟಿಫೈಡ್ ಕಾಪಿ ಇದೆಯಾ ನಿಮ್ಮ ಹತ್ರ?
ನಾವು ಇದೆ ಸರ್, ಅದು ಕೊಟ್ಟರೆ ಸರ್ ಅವತ್ತು ಮೀಟಿಂಗ್.
ಬೆಂಬಲಿಗರ ಜೊತೆ ಬಂದಿದ್ದೆ ಸರ್. ಅವರ ಜೊತೆ ಬಂದಿದ್ದು ನನ್ನ ಮಾತೇ ಕೇಳಿಸ್ಕೊಳ್ಳಿಲ್ಲ ಸರ್. ಅಲ್ಲಿಂದ ಅವ್ರ ನೌಕರರನ್ನ ಕರ್ಕೊಂಡು ಮುಂದೆ ಪಾಸ್ ಆಗ್ಬಿಟ್ರು ಸರ್. ಸರ್, ಒಂದೇ ಒಂದು ಕೇಳ್ತೀನಿ ಸರ್, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಪ್ರಕಾರ ಕೇಂದ್ರ ಸ್ಥಾನದಲ್ಲಿರಬೇಕು ಸರ್ ತಾಲೂಕು ಮಟ್ಟದ ಅಧಿಕಾರಿಗಳು. ಇವ್ರು ಯಾವತ್ತೂ ಇರೋದೇ ಇಲ್ಲ ಸರ್. ಯಾಕಂದ್ರೆ ಅದ್ರ ಬಗ್ಗೆ ಪ್ರತ್ಯಕ್ಷ ಸಾಕ್ಷಿ ಸರ್ ನಾನು. ಯಾಕಂದ್ರೆ ನಮ್ಮಪ್ಪ ಒಬ್ಬ ಪೌರಕಾರ್ಮಿಕ ಇದ್ದಿದ್ದಾನೆ ಸರ್. ನಾನು ಗುತ್ತಿಗೆ ಪೌರಕಾರ್ಮಿಕನಾಗಿ ನಾನು ಒಂದು 3 ವರ್ಷ ಇದೆ ಸರ್. ನಮ್ಮಮ್ಮಂದು ಜೀವಂತ ಪ್ರಮಾಣ ಪತ್ರಕ್ಕಾಗಿ 20 ದಿವಸ ನಾನು ಓಡಾಡಿದ್ದೀನಿ ಸರ್ ಆಫೀಸ್ ಸುತ್ತು.